ಫ್ರೆಂಡ್ಸ್, ನಾನಿದ್ದೀನಿ ಗಣಪತಿ ಬಪ್ಪ ಮೌರ್ಯ. ಗಣಪತಿ ಹಬ್ಬ ಮುಗಿದೇ ಹೋಯಿತು. ಕಡಲೆಕಾಳು ಗಣೇಶನ ದೇವಸ್ಥಾನದಲ್ಲಿದ್ದೇನೆ. ಕೀಲಿ ಹಾಕಿದರೆ ವರ್ಕ್ ಇನ್ ಪ್ರೋಗ್ರೆಸ್ ಅಂತೆ, Archaeological Survey of India. So ಏನೋ ವರ್ಕ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಒಳಗಡೆ. ಒಳಗಡೆ ಕಾಣಿಸಲ್ಲ, ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಈ ಕಡಲೆಕಾಳು ಗಣೇಶ ಇದೆಯಲ್ಲ, ಇದಕ್ಕೆ ಕಡಲೆಕಾಳು ಗಣೇಶ ಅಂತ ಹೆಸರು ಹೆಂಗೆ ಬಂತಪ್ಪ ಅಂದರೆ, ಇದು ಹಂಪಿಯಲ್ಲಿರ್ತಕ್ಕಂಥ ಪ್ರಮುಖವಾದ ಒಂದು ದೇವಾಲಯ. ಇದು ಏಕಶಿಲಾ ಮೂರ್ತಿಯಾಗಿದ್ದು 15 ಅಡಿ ಇದೆ, ಹೌದಾ? ಸೊ ಈ ಕಡಲೆಕಾಳು ಅಂತ ಏನಕ್ಕೆ ಬಂತಂದರೆ, ಗಣೇಶನ ಹೊಟ್ಟೆ ಕಡಲೆಕಾಳಿನ ಆಕಾರದಲ್ಲಿದೆ. ಸೊ ಹಾಗಾಗಿ ಇದಕ್ಕೆ ಕಡಲೆಕಾಳು ಗಣೇಶ ಅಂತ ಹೆಸರು ಬಂತು, ಅಷ್ಟೇ, ಇನ್ನೇನಿಲ್ಲ. ಸೊ ಈ ದೇವಸ್ಥಾನದ ಮಂಟಪ ನೋಡಿ ಚೆನ್ನಾಗಿದೆ ಮುಂದ್ಗಡೆ ಎಲ್ಲ. ಆಮೇಲೆ ಮುಂದ್ಗಡೆ ಕಾರಿಡಾರ್ ಎಲ್ಲ ತುಂಬ ವಿಶಾಲವಾಗಿದೆ, ನೋಡ್ತಾ ಇರ್ಬೋದು ನೋಡಿ, ಕಾಣಿಸುತ್ತೆ. ಸೊ ಅಲ್ಲಿಂದ ಅಲ್ಲಿವರೆಗೂ ತುಂಬ ವಿಶಾಲವಾಗಿದೆ ಅಲ್ವಾ? ಮಂಟಪನೂ ಚೆನ್ನಾಗಿದೆ.
ಫ್ರೆಂಡ್ಸ್, ಇದು ಬಂದು ಸಾಸಿವೆ ಕಾಳು ಗಣೇಶ, 8 ಅಡಿ ಇರುವ ಕಲ್ಲಿನ ವಿಗ್ರಹ. ಗಣೇಶನ ಹೊಟ್ಟೆ ಸಾಸಿವೆ ಕಾಳಿನ ಆಕಾರದಲ್ಲಿರುವುದರಿಂದ ಇದಕ್ಕೆ ಈ ಹೆಸರು ಬಂತು. ಜನಪದ ಕಥೆಯ ಪ್ರಕಾರ ಏನು ಹೇಳ್ತಾರೆ ಅಂದರೆ, ಚಂದ್ರಗಿರಿಯ ವ್ಯಾಪಾರ ಒಬ್ಬ ತಾನು ಬೆಳೆದ ಸಾಸಿವೆಯನ್ನು ಮಾರಿ ಬಂದಂಥ ಹಣದಿಂದ ಈ ವಿಗ್ರಹವನ್ನು ನಿರ್ಮಿಸಿದ್ದಾನೆ ಎಂದು ಜನಪದ ಕಥೆ ಹೇಳುತ್ತದೆ.
ಫ್ರೆಂಡ್ಸ್ ನೋಡಿ, ಇದು ಉಗ್ರ ನರಸಿಂಹನ ವಿಗ್ರಹ. ಕೈ ಕಾಲು ಒಡೆದಾಕಿದ್ದಾರೆ. 1565ರಲ್ಲಿ ತಾಳಿಕೋಟೆ ಕದನದಲ್ಲಿ ವಿಜಯನಗರ ಸಾಮ್ರಾಜ್ಯ ಸೋಲನ್ನು ಅನುಭವಿಸಿತು. ಆ ಸಂದರ್ಭದಲ್ಲಿ ಈಗ ಈ ಕೈ ಮತ್ತು ಕಾಲುಗಳನ್ನು ಒಡೆದಾಕಿರೋದು ನೋಡಿ, ಕಾಣಿಸುತ್ತೆ. ಎಷ್ಟೊಂದು ದೊಡ್ಡದಾಗಿದೆ ಅಲ್ವಾ ವಿಗ್ರಹ. ಫ್ರೆಂಡ್ಸ್, ಈ ದೇವಸ್ಥಾನ ಬಂದು ಬಡವಿ ಲಿಂಗ ಅಂತ ನೋಡಿ. ಮೇಲೆ ಓಪನ್ ಇದೆ, ಹಿಂಗೆ ಕೆಳಗಡೆ ಬಂದರೆ ಲಿಂಗ ಇದೆ ಅಲ್ವಾ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಈ ಬಡವಿ ಲಿಂಗ. ಈ ಬಡವಿ ಲಿಂಗ ದೇವಸ್ಥಾನಕ್ಕೆ ಬಡವಿ ಲಿಂಗ ಅಂತ ಹೆಸರು ಹೆಂಗ್ ಬಂತಪ್ಪ ಅಂತಂದ್ರೆ, ಒಬ್ಬ ಬಡ ಮಹಿಳೆ ತನ್ನ ಹರಕೆಯನ್ನ ಈಡೇರಿಸಿದ್ದಲ್ಲಿ ಈ ಲಿಂಗವನ್ನು ಸ್ಥಾಪನೆ ಮಾಡುವುದಾಗಿ ಹರಕೆಯನ್ನ ಹೊತ್ಕೊಂಡಿದ್ಲಂತೆ. ಸೊ ಹಾಗಾಗಿ ಒಬ್ಬ ಬಡ ಮಹಿಳೆ ಈ ಒಂದು ಬಡವಿ ಲಿಂಗವನ್ನು ಸ್ಥಾಪನೆ ಮಾಡಿದ್ದಕ್ಕಾಗಿ ಬಡವಿ ಲಿಂಗ ಅಂತ ಹೆಸರು ಬಂತು. ಸೊ ಈ ದೇವಸ್ಥಾನದ ವಿಶೇಷ ಇನ್ನೊಂದೇನಪ್ಪ ಅಂತಂದ್ರೆ, ವರ್ಷವಿಡೀ ಇಲ್ಲಿ ನೀರು ಎನಿ ಟೈಮ್ ಇರುತ್ತೆ. ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ, ಯಾವ ಕಾಲದಲ್ಲಾದರೂ ನೀರು ಮಾತ್ರ ಕಮ್ಮಿ ಆಗಲ್ಲ. ನೋಡಿ ತೋರಿಸ್ತೀನಿ, ಎನಿ ಟೈಮ್ ನೀರಿರುತ್ತೆ. ಇದು ಈ ದೇವಸ್ಥಾನದ ಇನ್ನೊಂದು ವಿಶೇಷ.
ಫ್ರೆಂಡ್ಸ್, ಇಲ್ಲಿ ನಿಮ್ಗೊಂದು ಮ್ಯಾಜಿಕ್ ತೋರಿಸ್ತೀನಿ ನೋಡಿ. ವಿರೂಪಾಕ್ಷ ದೇವಸ್ಥಾನದ ಗೋಪುರ ಇಲ್ಲಿ ಉಲ್ಟಾ ಕಾಣುತ್ತೆ. ವಿಜಯನಗರದ ಸಾಮ್ರಾಜ್ಯದಲ್ಲಿ ಎಂಥ ತಂತ್ರಜ್ಞಾನಿಕೆಯನ್ನು ಬಳಸಿದ್ದಾರೆ ನೋಡಿ ಆಗಿನ ಕಾಲದಲ್ಲಿ.
ಫ್ರೆಂಡ್ಸ್, ಇದೇ ನೋಡಿ ವಿರೂಪಾಕ್ಷ ಟೆಂಪಲ್ನಿಂದ ಹಿಡಿದು ಈ ಕಡೆ ಎದುರು ಬಸವಣ್ಣವರೆಗೂ ಇದೆ. ಸುಮಾರು 1 ಕಿಲೋಮೀಟ್ರ್ ಇದೆ. ಇವೆಲ್ಲ ವ್ಯಾಪಾರ ಕೇಂದ್ರಗಳ ಮಳಿಗೆಗಳು, ಅವಾಗ ಮಂಟಪಗಳು.
ಸೊ ಇಲ್ಲಿ ಈ ಬಂಗಾರಗಳನ್ನು ವಜ್ರ ವೈಡೂರ್ಯಗಳನ್ನು ಸೇರಿಂದ ಅಳಿತಾ ಇದ್ರಂತೆ. ಸೊ ನೋಡಿ ಎಂಥ ಶ್ರೀಮಂತ ಸಾಮ್ರಾಜ್ಯ ಅಲ್ವಾ ನಮ್ಮದು. ಸೊ ಆವಾಗ ವ್ಯಾಪಾರ ಕೇಂದ್ರ ಇದು ಒಂದು. ಇಲ್ಲಿಂದ ಅಲ್ಲಿವರೆಗೂ ಇದೆ, ಸುಮಾರು 1 ಕಿಲೋಮೀಟ್ರ್ ಇದೆ ನೋಡಿ ಫ್ರೆಂಡ್ಸ್. ಆಗ ವಿಜಯನಗರ ಸಾಮ್ರಾಜ್ಯದಲ್ಲಿ ಸೈನಿಕರಿಗೆ ಊಟದ ವ್ಯವಸ್ಥೆ ಹೇಗಿತ್ತಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಇದೆಲ್ಲ ಸೈನಿಕರ ತಟ್ಟೆಗಳು, ಊಟ ಮಾಡೋ ತಟ್ಟೆಗಳು. ಇಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ, ಇದು ತಟ್ಟೆ. ಇಲ್ಲಿ ಸಾಂಬಾರು ಪಲ್ಯ ಗಿಲ್ಲೆ ಏನಾದರೂ ಹಾಕ್ಕೊಳ್ಳೋಕ್ಕೆ. ಸೊ ಇದು ಊಟ ಮಾಡೋ ತಟ್ಟೆ. ಈ ಸೆಂಟ್ರಲ್ಲಿ ನೀರು ಬರುತ್ತೆ, ಊಟ ಆದಮೇಲೆ ಕೈ ಕಾಲೆಲ್ಲ ತೊಳ್ಕೊಳ್ಳೋದು. ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಹಿಂಗೆ ಎಷ್ಟು ಸಖತ್ತಾಗಿದೆ ಅಲ್ವಾ. ಬಂದ ನೀರು ಹಿಂಗೆ ಹೋಗುತ್ತೆ, ಹಿಂಗೆ ಹಿಂಗೆ ಹೋಗುತ್ತೆ. ಫ್ರೆಂಡ್ಸ್, ಇದೇ ನೋಡಿ ರಾಣಿಯ ಸ್ನಾನ ಗೃಹ, ಕ್ವೀನ್ಸ್ ಬಾತ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಸೊ ಇದ್ರ ಒಳಗಡೆ ಹೆಂಗಿದೆ, ಯಾವ ರೀತಿ ರಚನೆ ಮಾಡಿದ್ದಾರೆ, ಸ್ನಾನದ ಗೃಹ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಈ ಥರ 24 ರೂಮ್ಸ್ ಇದೆ. 24 ರೂಮಲ್ಲಿ 24 ಥರ ಡಿಸೈನ್ ಇದೆ. ಅಂದರೆ ಒಂದೊಂದು ರೂಮಿಗೆ ಒಂದು ಸಪ್ರೇಟ್ ಡಿಸೈನ್ಸು. ಇದು ಬಂದ್ಬಿಟ್ಟು ರಾಣಿಯವರು ಅಲ್ಲಿ ಬಾತಲ್ಲಿ ಸ್ನಾನ ಮಾಡಬೇಕಾದ್ರೆ ಮೇಲ್ಗಡೆಯಿಂದ ಹೂ ಚೆಲ್ಲೋದು ಅವ್ರಿಗೆ. ಸೊ ನೋಡಿ ಹೆಂಗಿದೆ ಅಂತ. ಅಲ್ಲಿಂದ ನೀರು ಬರೋದು, ಅಲ್ಲಿಂದ ನೀರು ಔಟ್ ಆಗೋದು, ಅಲ್ಲಿದೆ ಅಲ್ವಾ, ಅಲ್ಲಿಂದ. ಫ್ರೆಂಡ್ಸ್, ಇದು ರಾಣಿಯವರು ಇಳಿಯೋದು ಮೆಟ್ಟಿಲುಗಳು. ನೋಡಿ, ನೀರು ಅಲ್ಲಿದೆ ಅಲ್ವಾ, ಅದೆಲ್ಲ ಫುಲ್ ಆದಮೇಲೆ ಫಿಲ್ಟ್ರ್ ಮಾಡ್ಕೊಂಡು ನೀರು ಒಳಗಡೆ ಬರ್ತಿತ್ತಂತೆ. ಸೊ ಇಲ್ಲಿ ಬಂದು ನೀರು ಈ ಪೂಲಲ್ಲಿ ಬೀಳೋದು. ಸೊ ಆ ಕಡೆ ನೀರು ಔಟ್ ಆಗೋದು. ಅಲ್ಲಿ ಹೋಲ್ ಕಾಣಿಸುತ್ತಲ್ವ, ಆ ಹೋಲಲ್ಲಿ ನೋಡಿ ಎಷ್ಟು ಸಖತ್ತಾಗಿ ಕೆತ್ತಿದ್ದಾರಲ್ವ ರಾಣಿಯ ಸ್ನಾನ ಗೃಹ. ಫ್ರೆಂಡ್ಸ್, ಇಲ್ಲಿ ನೋಡಿ ಹಂಪಿಲಿ ಶಾಪಿಂಗ್ ಏರಿಯಾ ನೋಡಿ ಯಾವ ಥರ ಇದೆ ಅಂತ. ಇದೆಲ್ಲ Akash arts and gallery book stalls ನೋಡಿ ಫ್ರೆಂಡ್ಸ್, ಎಲ್ಲ ಮಿನಿ ಗೋವಾ ಥರ ಇದೆ. ಹಾಂ ನೋಡಿ, ಇದೆಲ್ಲ ಹ್ಯಾಂಡ್ ಕ್ರಾಫ್ಟ್, ಕೈಯಿಂದ ಮಾಡಿರೋದು. ಅಣ್ಣ, ಇದೆಲ್ಲ ಕೈಯಿಂದ ಮಾಡಿರೋದಾ? ಸಖತ್ತಾಗಿದೆ. ಇಲ್ಲ ಇಲ್ಲ ಇಲ್ಲ, ನೋಡ್ತಿದ್ದೀನಿ ಅಷ್ಟೇ, ಸುಮ್ಮನೆ ತೋರಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇದೆಲ್ಲ ಲೆದರ್ ಬ್ಯಾಗ್ಸ್. ಲೆದರ್ ಬ್ಯಾಗ್ ಸಖತ್ತಾಗಿದೆ. ಇದೆಲ್ಲ ಹಂಪಿದು. ಸೊ ಇದೆಲ್ಲ ಡ್ರೆಸ್ಗಳು ನೋಡಿ, ಏನು ಸಖತ್ತಾಗಿದೆ ಗೊತ್ತಾ ಡ್ರೆಸ್ ಮಾತ್ರ. ಈ ಫಾರಿನರ್ಸ್ಗೆಲ್ಲ ಸೂಟೇಬಲ್ ಆಗಿದೆ. ಇದು ಚಾರ್ಲ್ಸ್ ಅನ್ಸುತ್ತೆ ಮೇ ಬಿ. ನೋಡಿ ಜುಮ್ಕೆಗಳೆಲ್ಲ, ಬಟ್ಟೆ ನೋಡಿ, ರೆಸ್ಟೋರೆಂಟ್ ನೋಡಿ ಯಾವ ಥರ ಇದೆ. ಗೋವಾ ಏನೂ ಮಾಡೋಂಗಿಲ್ಲ ಇಲ್ಲಿ ಹಂಪಿ ಮುಂದೆ ಅಲ್ವಾ. So leather bags, jewellery shop ನೋಡಿ ಸಖತ್ತಾಗಿದೆ. ಗಣೇಶ ಎಲ್ಲ ಊದ್ಬತ್ತಿ ನೋಡಿ, ಹೋಮ್ ಕ್ಯಾಂಡಿ ಕ್ರಾಫ್ಟ್ಸ್ ಒಳಗಡೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಜ್ಯುವೆಲರಿ ಶಾಪ್ ಅನಿಸುತ್ತೆ, ಸೇಮ್ ಆ ಥರ ಇದೆ. ಇದೆಲ್ಲ bike rent per day 500 rupees ಅಂತೆ. ಬೈಕ್ಸ್ ಏನಾದರೂ ರೆಂಟ್ ಬೇಕಿದ್ರೆ ರೆಂಟ್ಗೆ. ಎಲ್ಲ ಹೋಟೆಲ್ ಮೇಲ್ಗಡೆ ಅದು. ಹ್ಞೂ ಮ್ಯಾಮ್. ರೆಸ್ಟೋರೆಂಟ್ಗಳಿದೆಲ್ಲ. ಸೊ ರೆಂಟ್ಗೆ ಸಿಗ್ತವೆ ರೂಮ್ಗಳೆಲ್ಲ. ಅಂದರೆ ಇಲ್ಲಿ ಸ್ವಲ್ಪ ರೂಮ್ ಬಾಡಿಗೆ ಕಾಸ್ಟ್ಲಿ ಅನಿಸುತ್ತೆ. ಸ್ಟಾರ್ಟಿಂಗ್ 700ರಿಂದ 2000 3000ದವರೆಗೆಲ್ಲ ಇದೆ. ಸೊ ಪ್ರಿನ್ಸ್ ಉಪಹಾರ ಗೃಹ.